ರಲ್ಲಿ JDS Congress ಒಟ್ಟಿಗೆ ಸ್ಪರ್ಧೆ ಮಾಡಿ ಎಲ್ಲವೂ ನಮ್ಮದೇ ಅಂತ ಹೇಳಿದರು. ಏನಾಯಿತು? ಹೇಳ ಹೆಸರಿಲ್ದಂಗೆ ಹೋಯ್ತು ಕಾಂಗ್ರೆಸ್ ಪಾರ್ಟಿ. ಈಗ ಜನರಿಗೆ ಭಾಳ ಸ್ಪಷ್ಟ ಜನರಲ್ಲಿದೆ, ಇಡೀ ದೇಶವನ್ನು ಆಳಲಿಕ್ಕೆ ಪ್ಯಾನ್ ಇಂಡಿಯಾ ಪಾರ್ಟಿ ಇರೋದು ನರೇಂದ್ರ ಮೋದಿಯವರ ನೇತೃತ್ವದ ಭಾರತೀಯ ಜನತಾ ಪಾರ್ಟಿ. ಜನ ಕನ್ಫ್ಯೂಷನ್ದಾಗಿಲ್ಲ, ಜನ ಸ್ಪಷ್ಟ ಇದ್ದಾರೆ. ಇನ್ನೊಂದು 10-15 ವರ್ಷ BJP ಮತ್ತು ಮೋದಿಯವ್ರ ಕೈಯಲ್ಲಿ ಆಡಳಿತವನ್ನು ಕೊಟ್ಟರೆ ದೇಶದಲ್ಲಿ ಪರಿಣಾಮಕಾರಿ ಒಂದು ಪರಿವರ್ತನೆ ಬರ್ತದೆ ಅನ್ನೋ ಜನರ ವಿಶ್ವಾಸ ಇದೆ.
ರಷ್ಯಾ ಅಧ್ಯಕ್ಷರಾಗಿ ವ್ಲಾಡಿಮಿರ್ ಪುಟಿನ್ ಮರುಆಯ್ಕೆ ಆದರು ಸರ್. ಸೊ ಅದೇ ಸಂದರ್ಭದಲ್ಲಿ ನಮ್ಮ ಭಾರತದ ಚುನಾವಣೆಗಳು ನಡೆದು ಮತ್ತೊಮ್ಮೆ ಮೋದಿ ಪ್ರಧಾನಿ ಆಗ್ತಾರೆ. ಸೊ ಕೋಲಿಷನ್ ಹೇಗೆ ಪೊಲಿಟಿಕಲಿ?
ಕೋರ್ಲೇಷನ್ ಮಾಡೋದು ಕಷ್ಟ, ಯಾಕಂದ್ರೆ ನಾನು ಉಳಿದದ್ದೇನು ಹೇಳಲಿಕ್ಕೆ ಬಯಸೋದಿಲ್ಲ. ನಮ್ಮದು 100% ಮುಕ್ತವಾದಂಥ ಚುನಾವಣೆಯಲ್ಲಿ ಇಂಥ ಡೈವರ್ಸಿಟಿ ಇರುವಂಥ ದೇಶದೊಳಗೆ ಇಷ್ಟು ದೊಡ್ಡ ಜನಸಂಖ್ಯೆ, ಜಗತ್ತಿನ ಅತ್ಯಂತ ದೊಡ್ಡ ಜನಸಂಖ್ಯೆ, ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಇದು ಮತ್ತು ಅವ್ರದ್ದು ಕಂಪೇರ್ ಮಾಡೋಕ್ಕಾಗಲ್ಲ. ಈ ಪ್ರಮಾಣದಲ್ಲಿ ಪಾಪ್ಯುಲಾರಿಟಿ ಉಳಿಸಿಕೊಂಡಿರುವಂಥ ಜಗತ್ತಿನ ಏಕೈಕ ನಾಯಕ ಅಂದರೆ ಅದು ನರೇಂದ್ರ ಮೋದಿ. You cannot.
Madam, madam,
ಹೆಚ್ಚು ಕಮ್ಮಿ 3 ತಿಂಗಳಾಗಿತ್ತು ಮನೆಗೆ ಜೊತೆಗೆ ಒಡನಾಟ ಅದು.
family time ಕೊಡಿ.
ಹಾಂ, ಆಯ್ತು, ಒಂದು 4-5 ತಿಂಗಳಾಯ್ತು.
ಅಲ್ಲ ಸರ್, ನೀವು ಸಚಿವರಾಗಿನೂ ಸುಮಾರು ಬ್ಯುಸಿಯಾಗಿದ್ದೀರಿ, ಈ ಚುನಾವಣೆನೂ ಬ್ಯುಸಿ. ಇನ್ನು ಮುಂದೆ ಕನಿಷ್ಠ ಈ ಫಲಿತಾಂಶ ಬರೋಲ್ವರೆಗಾದ್ರೂ ಕುಟುಂಬಕ್ಕೆ ನೀವು ಜಾಸ್ತಿ ಇದು ಮಾಡ್ತೀರಾ?
ಹಾಂ, ನಾನು ಹಂಗೆ ಯೋಚನೆ ಮಾಡೀನಿ, ಮತ್ತು ಪಾರ್ಟಿಯವ್ರು ಏನೇನು ಮಾಡ್ತಾರೆ ನೋಡ್ಬೇಕು.
ಈಗ ನೆಕ್ಸ್ಟ್ ಬೇರೆ ರಾಜ್ಯಕ್ಕೆ ಉಸ್ತುವಾರಿ.
ಉಸ್ತುವಾರಿ ಕೊಟ್ಟಿದ್ದಾರೆ.
ಇಲ್ಲ, ಈ ಸರ್ತಿ ಏನು ಸೋಫಾರ್ ಏನು ಕೊಟ್ಟಿಲ್ಲ.
ಮೇಡಮ್,
ಈ ಮಧ್ಯಪ್ರದೇಶದೊಳಗೆ ಪ್ರಿಯಾಂಕಾ ಗಾಂಧಿ ಒಂದು ವ್ಯಾಕ್ಸಿನೇಷನ್ ಸಲ.
ಅಣ್ಣ, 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 ಅಣ್ಣ.